ತಾಲೂಕು ಆಡಳಿತ, ತಾಲೂಕಾ ಪಂಚಾಯತ್, ಪುರಸಭೆ, ತಾಲೂಕು ಕಾನೂನು ಸೇವೆಗಳ ಸಮಿತಿ ಮತ್ತು ನ್ಯಾಯವಾದಿಗಳ ಸಂಘ ಚಿಕ್ಕೋಡಿ ಇವರ ಸಂಯುಕ್ತ ಆಶ್ರಯದಲ್ಲಿ ಶನಿವಾರ ಚಿಕ್ಕೋಡಿಯ ಡಯಟ್ ಸಭಾಭವನದಲ್ಲಿ 15ನೆಯ ರಾಷ್ಟ್ರೀಯ ಮತದಾರ ದಿನಾಚರಣೆಯನ್ನು ನಾಡಗೀತೆಯೊಂದಿಗೆ ಹಾಗೂ ಸಸಿಗೆ ನೀರು ಹಾಕುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಉನ್ನತ ಸ್ಥಾನದಲ್ಲಿ ಸಾಧನೆ ಪಡೆದ ವಿದ್ಯಾರ್ಥಿಗಳಿಗೆ ಹಾಗೂ ಚುನಾವಣೆ ವೇಳೆ ಕರ್ತವ್ಯ ನಿರ್ವಹಿಸಿರುವವರಿಗೆ ಸತ್ಕಾರ ಮಾಡಿ ಅವರಿಗೆ ಪ್ರಮಾಣ ಪತ್ರ ಕೂಡ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಹರೀಶ್ ರಂಗನಗೌಡ ಪಾಟೀಲ್, ಗೌರವಾನ್ವಿತ ಪ್ರಧಾನ ಹಿರಿಯ ದಿವಾನಿ ನ್ಯಾಯಾಧೀಶರು ಮತ್ತು ಅಧ್ಯಕ್ಷರು, ತಾಲೂಕು ಕಾನೂನು ಸೇವೆಗಳ ಸಮಿತಿ ಚಿಕ್ಕೋಡಿ, ಶ್ರೀಮತಿ ತೃಪ್ತಿ ಧರಣಿ, ಗೌರವಾನ್ವಿತ ಒಂದನೆಯ ಹೆಚ್ಚುವರಿ ನ್ಯಾಯಾಧೀಶರು, ಪ್ರಥಮ ದರ್ಜೆ ನ್ಯಾಯಿಕ ದಂಡಾಧಿಕಾರಿಗಳು, ಸದಸ್ಯ ಕಾರ್ಯದರ್ಶಿಗಳು ಚಿಕ್ಕೋಡಿ ತಾಲೂಕು ಸೇವೆಗಳ ಸಮಿತಿ, ಕಲ್ಮೇಶ್ ಕಿವಡ ಅಧ್ಯಕ್ಷರು, ನ್ಯಾಯಾಲಯ ಸಂಘ ಚಿಕ್ಕೋಡಿ, ತಹಶೀಲ್ದಾರರಾದ CS Kulkarni, MD Patil, Annapurna Chougala, Alagouda Patil, ಜಿಲ್ಲಾ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಮತ್ತು ಇನ್ನಿತರರು ಉಪಸ್ಥಿತರಿದ್ದರು.
ನಮ್ಮ ಸಂವಿಧಾನವನ್ನು ನಾವೇ ಸ್ವೀಕಾರ ಮಾಡಿಕೊಂಡು ಕಾನೂನನ್ನಾಗಿ ಮಾಡಿಕೊಂಡಿದ್ದೇವೆ. ನಮ್ಮ ಸಾಹೇಬರು ಹೇಳಿರ್ತಕ್ಕಂಥ ಮಾತುಗಳಿಗೆ ನನ್ನದು ಕೂಡ ಪೂರ್ಣವಾಗಿರ್ತಕ್ಕಂಥ ಸಮ್ಮತಿಯನ್ನು ಸೂಚಿಸ್ತಾ ಇದ್ದೇನೆ. ಇದು ಯಾಕೆ ಬಂತು, ಈ ಒಂದು ಕಾರ್ಯಕ್ರಮ ಎಷ್ಟರ ಮಟ್ಟಿಗೆ ದೊಡ್ಡ ಕಾರ್ಯಕ್ರಮ ಆಗಬೇಕಾಗಿದೆ ಅಂತಂದ್ರೆ, ನಾವು ನೀವುಗಳೆಲ್ಲ ಇದನ್ನ ಸೆಲೆಬ್ರೇಷನ್ ಮಾಡಬೇಕು. ಆ ಸೆಲೆಬ್ರೇಷನ್ಗಿಂತ ಇದೊಂದು ಅರಿವಿನ ಕಾರ್ಯಕ್ರಮವಾಗಬೇಕಾಗಿದೆ. ಇದೊಂದು ಸಾಮಾಜಿಕವಾಗಿ ದೊಡ್ಡ ಪಿಡುಗಾಗಿ ಕಾಣ್ತಕ್ಕಂಥ ಇದನ್ನ ನಿವಾರಣೆ ಮಾಡಲಿಕ್ಕೆ ನಾವು ಗಲ್ಲಿ ಗಲ್ಲಿಗಳಲ್ಲಿ, ಪ್ರತಿಯೊಬ್ಬರ ಮನೆ ಮನೆಗಳಲ್ಲಿ, ಪ್ರತಿಯೊಬ್ಬರ ಮತದಾರನ ಮನೆಯ ಮುಂದೆ ಹೋಗಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲಿದೆ ಅನ್ನೋದನ್ನು ನಾವೆಲ್ಲ ತಿಳ್ಕೊಳ್ಬೇಕಾಗಿದೆ. ಸುಮಾರು 75 ಸಂವತ್ಸರಗಳನ್ನು ಪೂರೈಸಿದಾದರೂ ಕೂಡ ಭಾರತದ ಸಾಧನೆ ಇನ್ನೂ ಕೂಡ ಸೊನ್ನೆ ಅಂತಕ್ಕಂಥ ಭಾವನೆ ಇವತ್ತು ನಮ್ಮ ನಿಮ್ಮಲ್ಲಿ ಮೂಡ್ತಾ ಇದೆ. ಚುನಾವಣೆಗಳು ಕೇವಲ ಕೇವಲ ಅಧಿಕಾರವನ್ನ ಮತ್ತು ಆಸ್ತಿಯನ್ನ, ಸಂಪತ್ತನ್ನ ಹೊಂದಿರತಕ್ಕಂಥ ವ್ಯಕ್ತಿಗಳ ಮೇಲೆ ಅವರ ಪಾಲಾಗಿದೆ ಅನ್ನೋದು ಕೂಡ ನಮ್ಮ ನಿಮಗೆಲ್ಲ ಗೊತ್ತಾಗಿರ್ತಕ್ಕಂಥ ವಿಷಯ ಇದೆ.
ಅದಕ್ಕಾಗಿ ಒಂದು ವಿಷಯವನ್ನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಸಂವಿಧಾನ ರಚನಾ ಸಮಿತಿಯಿಂದ ಹೊರಗಡೆ ಬರ್ತಾರೆ. ಸಂವಿಧಾನವನ್ನು ಭಾರತಕ್ಕೆ ಅರ್ಪಣೆ ಮಾಡುವ ಸಂದರ್ಭದಲ್ಲಿ ಆವಾಗ ಒಬ್ಬ ಅಮೆರಿಕನ್ ಪತ್ರಕರ್ತ ಕೇಳ್ತಾನೆ, ಒಂದು ಅಮೆರಿಕನ್ ಪತ್ರಕರ್ತ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ ಪ್ರಶ್ನೆ ಕೇಳ್ತಾನೆ, "Have you given a good constitution to the Indians?" ಅಂತ ಕೇಳ್ತಾನೆ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರೇ ಅಂತ ಮಾತನ್ನು ಕೇಳ್ತಾನೆ. ಅವಾಗ ಆ ಸಮಯದಲ್ಲಿ ಅಮೆರಿಕೆಯ ಸಂವಿಧಾನ ಸುಮಾರು 100 ವರ್ಷಗಳ ಹಿಂದಿನ ಸಂವಿಧಾನವಿತ್ತು. ಅದಕ್ಕಾಗಿ ಅವ್ರು ಹೇಳ್ತಾರೆ, "Mister, look your constitution first. Mister, look your constitution first. Which government had handle your constitution, that is a good. In that way, the Indian constitution also good, but which persons are handle the constitution." ನಮ್ಮ ಸಂವಿಧಾನವನ್ನು ಯಾವ ಜನ ಆಳ್ತಾರೆ, ಅವಾಗ ಅದು ಒಳ್ಳೆಯ ಸಂವಿಧಾನವಾಗ್ತದೆ. ಆಗಲೇ ನಮ್ಮ ಸಾಹೇಬ್
ವೋಟರ್ಸ್ ಡೇ ಅನ್ನ ನಾವು ಇಲ್ಲಿ ಸೆಲೆಬ್ರೇಷನ್ ಮಾಡಲಿಕ್ಕೆ ಈ ಪ್ರೋಗ್ರಾಮ್ ಅನ್ನ ಹಮ್ಮಿಕೊಂಡಿದ್ದೀವಿ. ಯಾಕೆ ವೋಟರ್ಸ್ ಡೇನ ಯಾಕೆ ಸೆಲೆಬ್ರೇಟ್ ಮಾಡಬೇಕು ಅಂತಂದ್ರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ 1950ರಲ್ಲಿ ನಮ್ಮ ಏನು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಅಂತೀವಿ, ಚುನಾವಣಾ ಆಯೋಗ, ಅದು ಅಸ್ತಿತ್ವಕ್ಕೆ ಬಂತು. ಸ್ವತಂತ್ರ 47ರಲ್ಲಿ ಬಂದಿದ್ರು ಸಹ ನಮಗೆ ನಮ್ಮದೇ ಆದಂತಹ ಕಾನೂನು, ನಮ್ಮದೇ ಆದಂತಹ ಸಂವಿಧಾನ ಇರಲಿಲ್ಲ. 1950ರಲ್ಲಿ ನಾವೇನ್ ಮಾಡಿದ್ವಿ? ನಮ್ಮ ಸಂವಿಧಾನವನ್ನ ನಾವು ನಮಗೆ ಅರ್ಪಿಸಿಕೊಂಡ್ವಿ. ಸೊ ಅದರಲ್ಲಿ ನಮ್ಮನ್ನ ಯಾವ ರೀತಿ ನಮಗೆ ಯಾವ ರೀತಿ ಸರ್ಕಾರಗಳು ಬೇಕು, ನಮ್ಮನ್ನ ಯಾರು ಆಳ್ವಿಕೆ ಮಾಡಬೇಕು, ಆಳ್ವಿಕೆ ಹೇಗಿರಬೇಕು, ಮತ್ತೆ ಆ ಸರ್ಕಾರಗಳನ್ನ ಯಾರು ಆಯ್ಕೆ ಮಾಡಬೇಕು ಅಂತ ಏನೋ ಪ್ರಶ್ನೆಗಳು ಬಂದಾಗ ಅಲ್ಲಿ ನಾವೆಲ್ಲ ಏನ್ ಮಾಡಿದ್ವಿ ಅಂತಂದ್ರೆ, ಸಂವಿಧಾನದಲ್ಲಿ ನಮಗೆ ಡೆಮೋಕ್ರೆಟಿಕ್ ಸಿಸ್ಟಮ್ ಇರಲಿ ಅಂತ ನಾವು ಅದನ್ನ ಅಳವಡಿಸ್ಕೊಂಡಿದ್ವಿ. ಸೊ ಅದ್ರ ಬಗ್ಗೆ ಹೆಚ್ಚು ಹೇಳಲಿಕ್ಕೆ ಇದಿಲ್ಲ. ಈಗಾಗಲೇ ನಾವು 75 ಋತುಗಳನ್ನ ನಾವು ಕಳೆದಿದ್ದೀವಿ. ನಾವೇನು ಈ ಡೆಮೋಕ್ರೆಟಿಕ್ ಸಿಸ್ಟಮ್ ಅನ್ನ ನಾವು ಅಡಾಪ್ಟ್ ಮಾಡ್ಕೊಂಡು 75 ವರ್ಷಗಳಾಗಿದೆ. 75 ವರ್ಷಗಳಾದ್ರೂ ಸಹ ಇದರಲ್ಲಿ ಏನಾದ್ರೂ ಬದಲಾವಣೆ ಆಗಿದೆಯಾ? ಎಲೆಕ್ಷನ್, ಎಲೆಕ್ಟ್ರಲ್ ರಿಫಾರ್ಮ್ಸ್ ಇದ್ರ ಬಗ್ಗೆ ಏನಾದ್ರೂ ಬದಲಾವಣೆ ಆಗಿದೆಯಾ ಅನ್ಸತ್ತಾ ನಮ್ಗೆ? ಇಲ್ಲ. ಯಾಕೆ ಅದನ್ನ ಹೇಳ್ಬೇಕು ಅಂತಂದ್ರೆ, ನಮ್ಮ ಎಲೆಕ್ಷನ್ಸ್ಗಳು ಏನ್ ನಡೆದ್ವಲ್ಲ, ಇಷ್ಟು ಇಲ್ಲಿವರೆಗೂ ಏನ್ ನಡೀತಿದೆ ಅಥವಾ ಈಗ ಮೊನ್ನೆ ಮೊನ್ನೆ ಆಗಿರುವಂತಹ ಎಲ್ಲಾ ಎಲೆಕ್ಷನ್ಗಳನ್ನು ಸಹ ಏನು ವೋಟಿಂಗ್ ಯಾವ ರೀತಿ ಆಗಿದೆ ಅಂದ್ರೆ, 60% ವೋಟಿಂಗ್ ಆಗಿದೆ. ಕೇವಲ ಎಷ್ಟು? 60% ವೋಟಿಂಗ್ ಆಗಿದೆ. ಇನ್ನ 40% ಜನ ಏನಿದ್ದಾರೆ, ಈ ವೋಟಿಂಗ್ಸ್ ಇದರಿಂದ ಏನೋ ಹೊರಗಡೆ ಉಳಿದಿದ್ದಾರೆ. ಅಂದ್ರೆ ನಮಗೆ ಯಾವ ಸರ್ಕಾರಗಳು ಬೇಕು ಅಥವಾ ನಮಗೆ ಯಾರು ನಮ್ಮನ್ನ ಆಳಬೇಕು, ನಮ್ಮನ್ನ ನಮ್ಮ ರಿಪ್ರೆಸೆಂಟೇಟಿವ್ ಯಾರು ಆಗ್ಬೇಕು ಅನ್ನೋದನ್ನ ತೀರ್ಮಾನ ಮಾಡಿದವರು ಯಾರು? ಕೇವಲ 60% ಜನ. ಇನ್ನ 40% ಜನ ಇದ್ರದ್ದು ಗೋಜಿಗೆನೆ ಹೋಗಿಲ್ಲ ಅವರು. 40% ಜನ ಎಲೆಕ್ಷನ್ ವೋಟಿಂಗ್ಗೂ ಬಂದಿಲ್ಲ. ಅವರು ತಮಗೆ ಯಾರು ರಿಪ್ರೆಸೆಂಟೇಟಿವ್ ಬೇಕು, ಯಾವ ಸರ್ಕಾರಗಳು ಬೇಕು ಅನ್ನೋದನ್ನ ವಿವೇಚನೆ ಮಾಡುವಂತ ಇದ್ರನ್ನು ಅವರು ಕಳ್ಕೊಂಡಿದ್ದಾರೆ. ಸೊ ಹೀಗಾಗಿ ನಾವು
ಆಚರಣೆಯನ್ನಾಗಿ ಆಚರಿಸಲಿಕ್ಕೆ ಪ್ರಾರಂಭಿಸಲಾಯಿತು. ಅದಕ್ಕೆ ಕಾರಣ 1950 ಜನವರಿ 25ರಂದು ಭಾರತ ಚುನಾವಣಾ ಆಯೋಗ ಜಾರಿ ಬಂದಿರತಕ್ಕಂಥ ನಿಮಿತ್ತವಾಗಿ. ಅದೇ ರೀತಿ ಇದರ ಉದ್ದೇಶ ಹೊಸದಾಗಿರ್ತಕ್ಕಂಥ ಮತದಾರರನ್ನ ಗುರುತಿಸಬೇಕು, ಗರಿಷ್ಠವಾಗಿರ್ತಕ್ಕಂಥ ಮತದಾನವನ್ನ ಮಾಡಲಿಕ್ಕೆ ಈ ಒಂದು ಚುನಾವಣಾ ಆಯೋಗದವರು ರಾಷ್ಟ್ರೀಯ ಮತದಾರ ದಿನಾಚರಣೆಯನ್ನ ಜಾರಿ ತಗೊಂಡ್ಬಂದ್ರು. ಅದರ ಜೊತೆಗೆ ಭಾರತ ಒಂದು ಬಲಿಷ್ಠವಾಗಿ ಆಮೇಲೆ ಸದೃಢವಾಗಿ ಪ್ರಗತಿ ಪಥದಲ್ಲಿ ಸಾಗಲಿಕ್ಕೆ ಅನುಕೂಲ ಆಗಲಿಕ್ಕೆ ಚುನಾವಣೆಗಳು ಅವಶ್ಯಕವಾಗಿರುತ್ತವೆ. ಎಲ್ಲ ಮತದಾರರು ತಮ್ಮ ಮತವನ್ನು ಚಲಾಯಿಸಿದ್ರ ಒಂದು ಸದೃಢವಾಗಿರ್ತಕ್ಕಂಥ ಭಾರತವನ್ನು ಕಟ್ಟಬೇಕಂತಕ್ಕಂಥ ನಿಟ್ಟಿನೊಳಗಡೆ ಈ ರಾಷ್ಟ್ರೀಯ ಮತದಾರ ದಿನಾಚರಣೆಯನ್ನ ಆಚರಿಸಿಕೊಂಡು ಬಂದಿದ್ದಾರೆ. ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಕಾರ್ಯಕ್ರಮವನ್ನು ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂಥ ಗೌರವಾನ್ವಿತ ಪ್ರಧಾನಿ ಹಿರಿಯ ದಿವಾನಿ ನ್ಯಾಯಾಧೀಶರು ಮತ್ತು ಅಧ್ಯಕ್ಷರು, ತಾಲೂಕಾ ಕಾನೂನು ಸೇವೆಗಳ ಸಮಿತಿ ಚಿಕ್ಕೋಡಿ, ಗೌರವಾನ್ವಿತ ಶ್ರೀ ಹರೀಶ್ ರಂಗಗೌಡ ಪಾಟೀಲ್ ಅವರನ್ನ ತಮ್ಮೆಲ್ಲರ ಪರವಾಗಿ ಹೃದಯ ಸ್ಪರ್ಶಿ ಸ್ವಾಗತವನ್ನ ಕೋರ್ತಾ ಇದ್ದೀನಿ.